ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದೀಪಾವಳಿ ಹಬ್ಬ ಎಲ್ಲ ಹೆಂಗೆ ಮಾಡಿದ್ರಿ? ಎಲ್ಲರೂ ಚೆನ್ನಾಗಿ ಮಾಡಿರ್ತೀರಾ ಅಂತ ಗೊತ್ತು. ಹಾಗೆ ನಾವು ತುಂಬ ಚೆನ್ನಾಗಿ ಮಾಡಿದ್ವಿ ದೀಪಾವಳಿ ಹಬ್ಬನ. ದೀಪಾವಳಿ ಹಬ್ಬ ಅಂದರೆ ನಮಗೆ ಹಾಸನಾಂಬ ಓಪನ್ ಆಗಿರುತ್ತೆ ದೇವಸ್ಥಾನ, ತುಂಬ ಖುಷಿ. ಏನೋ ಒಂಥರ ಮನಸ್ಸಿಗೆ ತುಂಬ ಖುಷಿ, ಆನಂದ ಆಗುತ್ತೆ. ಹಾಸನಾಂಬ ಓಪನ್ ಆಗಿ ಒಂದು ಹದಿನೈದು ದಿನಕ್ಕೆ ಲಾಸ್ಟಿಗೆಲ್ಲ ದೀಪಾವಳಿ ಹಬ್ಬ ಆಗೋದು. ಹಾಸನಾಂಬ ದೇವಸ್ಥಾನ ಬಾಗ್ಲು ಹಾಕೋದು ಮುಚ್ಚೋದೆಲ್ಲ ಕೊಟ್ಟಿರ್ತಾರೆ ಒಂದು ಕ್ಯಾಲೆಂಡ್ರಲ್ಲಿ. ಹದಿನೈದು ದಿನ ಇಲ್ಲ ಹನ್ನೆರಡು ದಿನ ಹದಿಮೂರು ದಿನ ಆ ಥರ ಬರುತ್ತೆ ವರ್ಷಕ್ಕೆ. ಈ ವರ್ಷ ಹದಿನೈದು ದಿನ ಸಿಕ್ಕಿತ್ತು. ಆ ಹದಿನೈದು ದಿನದಲ್ಲಿ ಹಾಸನಾಂಬ ತೆಗಿಯೋಕ್ಕೆ ಮುಂಚೆಯೇ ಹಾಸನ ಎಲ್ಲ ಫುಲ್ಲು ಅಲಂಕಾರ ಮಾಡಿದರು. ಮಧುವಣಗಿತ್ತಿ ಥರ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಒಂದೊಂದು ಬೀದಿಗೂ ಒಂದೊಂದು ಥರ ಲೈಟಿಂಗ್ಸ್ ಹಾಕಿದ್ರು. ಆ ಲೈಟಿಂಗ್ಸು ಮತ್ತು ಅದನ್ನ ನೋಡೋಕ್ಕೇ ಖುಷಿ, ಏನೋ ಒಂಥರ ನಮ್ಮ ಹಾಸನಲ್ಲೂ ಮೈಸೂರು ದಸರಾ ಥರನೇ ಎಲ್ಲ ಮಾಡಿದ್ರಲ್ಲ ಅಂತ ತುಂಬ ಖುಷಿ ಇತ್ತು. ಮತ್ತು ಹಾಗೆ ಎಲ್ಲ ಕಡೆಯೂ ಫಂಕ್ಷನ್ಗಳೆಲ್ಲ ಇತ್ತು. ಸರಿಗಮಪದವ್ರು ಬಂದು ಹಾಡು ಹೇಳಿದರು. ಮತ್ತು ಅನ್ನಪೂರ್ಣೇಶ್ವರಿ ಚೌಟ್ರಿಲಿನೂ ಇನ್ನೊಂದು ಸೇಲ್ಸ್ ಎಲ್ಲ ಹಾಕಿದ್ರು. ಮತ್ತು ಫ್ಲವರ್ ಶೋ ಇತ್ತು, ಆಹಾರ ಮೇಳ ಇತ್ತು. ತುಂಬ ಕಡೆ ಹಿಂಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿತ್ತು. ಮುಂಚೆ ಎಲ್ಲ ಈ ಥರ ರಶ್ಶೇ ಇರಲಿಲ್ಲ. ನಾವು ಒಂದು ಎರಡು ಸಲ ಮೂರು ಸಲ ಹೋಗಿ ನೋಡ್ಕೊಬರ್ತಿದ್ವಿ. ಈಗೊಂದು ಐದಾರು ವರ್ಷದಿಂದ ತುಂಬ ಈ ಥರ ರಶ್ ಆಗ್ತಿದೆ. ಮುಂಚೆ ಎಲ್ಲ ತುಂಬಾ ಅಷ್ಟೇನು ಮಾಮೂಲಿ ಜನ ಹಾಸನದವರು ಮತ್ತು ಸುತ್ತಮುತ್ತ ಊರವರು ಬರ್ತಿದ್ರು ಅವಾಗೆಲ್ಲ. ಈಗ ತುಂಬ ಜನ ಬರ್ತಾರೆ, ಲಕ್ಷಾಂತರ ಜನ ಬರ್ತಾರೆ. ಹಾಗೆ ಜಾತ್ರೆನೂ ಹಾಕಿರ್ತಾರೆ ಅಲ್ಲಿ ಹಾಸನಾಂಬ ದೇವಸ್ಥಾನದ ಪಕ್ಕ. ಓಲೆಗಳು, ಸರಗಳು, ಬಳೆಗಳು ಮತ್ತು ಪಾತ್ರೆಗಳು, ಫ್ಲವರು, ಆಮೇಲೆ ತಿನ್ನೋಕ್ಕೂ ಅಷ್ಟೇ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಥರನೂ ಹಾಕಿರ್ತಾರೆ. ನಾವು ಎಲ್ಲ ಒಂದು ರೌಂಡು ದೇವಸ್ಥಾನಕ್ಕೆ ಹೋಗಿ ಒಳಗಡೆ ನಾವು ಮುನ್ನೂರು ರೂಪಾಯಿ ಟಿಕೆಟ್ಗೆ ಹೋಗಿದ್ವಿ. ಬೇಗನೆ ಆಯಿತು, ಒಂದು ಅರ್ಧ ಗಂಟೆ ಒಳಗೆ ನಮ್ಮ ದರ್ಶನ ಆಯಿತು. ಬೇಗ ಬೇಗ ಬಿಟ್ಟಿರ್ ಬಿಡ್ತಿರ್ತಾರೆ. ಒಂದು ಕ್ಷಣ, ಒಂದೇ ಒಂದು ಕ್ಷಣ ಅಂದ್ಕೊಳ್ಳಿ, ಈಗ ನೋಡ್ಕೊಂಡು ಹಿಂಗೆ ಎಳ್ದಾಕ್ತಾ ಇರ್ತಾರೆ ಪೊಲೀಸರುಗಳು. ಹಂಗೆ ಕಣ್ಣು ತುಂಬ ನೋಡ್ಕೋಬೇಕು. ಏನಾರ ಒಂಚೂರು ಉದಾಸೀನ ಮಾಡಿದ್ರೆ ಅದು ಸಿಗೋಲ್ಲ ದರ್ಶನ. ಹಂಗಾಗಿ ಆ ದರ್ಶನ ಎಲ್ಲ ನೋಡ್ಕೊಂಡು ನಾವು ಬಂದು, ಮಳೆ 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 ಇತ್ತು. ಹಾಗೆ ಎಲ್ಲ ಒಂದು ರೌಂಡು ಎಲ್ಲ ನೋಡ್ಕೊಂಬಂದ್ವಿ ಜಾತ್ರೆ ಎಲ್ಲ. ಎಲ್ಲ ಐಟಮ್ಗಳು ಹಾಕಿದ್ರು, ನಮ್ಗೆ ಏನು ಬೇಕು ಅದು ತೊಗೊಂಡ್ವಿ. ಓಲೆ ಎಲ್ಲ ತೊಗೊಂಡ್ಳು, ಸರ ತೊಗೊಂಡ್ಳು. ಹಾಗೆ ನನಗೆ ಮನೆಗೆ ಏನು ಬೇಕು ದೀಪಗಳು ತಗೊಂಡೆ, ದೀಪ ಬೇಕಿತ್ತು. ವರ್ಷ ವರ್ಷವೂ ದೀಪ ತಗೋತಾ ಇರ್ತೀವಿ. ಅಲ್ಲಿ ದೀಪ ಚೆನ್ನಾಗಿ ಹಾಕಿರ್ತಾರೆ, ಎಲ್ಲ ದೀಪ ಎಲ್ಲ ತೊಗೊಂಡ್ವಿ. ನಾನು ಹಾಸನಾಂಬ ದೇವಿ ಬಗ್ಗೆ ಒಂದು ಪುಷ್ಟು ಪುಟ್ಟದೊಂದು ಸ್ಟೋರಿ ಹೇಳ್ತೀನಿ. ಸ್ಟೋರಿ ನನ್ನ ಜೀವನದಲ್ಲಿ ನಾನು ನಡೆದಿರೋದು ಅಂಥದ್ದೊಂದು ಹೇಳ್ತೀನಿ. ಮನುಷ್ಯ ಏನಾರ ನೋಡಿದ್ರೆ ಇದು ನನಗೆ ಆಗಬೇಕು ಅಂತ ಅನ್ಕೋತಾನೆ, ಏನೂ ಆಗಲ್ವಲ್ಲ, ಆಗ ಇದನ್ನು ಅಂದ್ಕೊಂಡಿದ್ದೀನಿ ಆಗಲಿ ಅಂತ ಕೇಳ್ಕೊತಾನೆ. ಆದರೆ ನಾನು ಅಂದ್ಕೊಂಡಿದ್ದೊಂದು ಸತ್ಯ ಹಾಸನಾಂಬ ದೇವಿಯಿಂದ ನಡೀತು. ನಾನು ಹಿಂಗೆ ಒಂದು ಒಂಬತ್ತನೇ ವರ್ಷ, ಒಂಬತ್ತು ವರ್ಷ ಆಯಿತು. ಒಂಬತ್ತು ವರ್ಷದಲ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಅಮ್ಮ, ನಾನು, ನಮ್ಮ ಅಕ್ಕ, ನನ್ನ ಮಗಳು ಎಲ್ಲರೂ ಹಾಸನಾಂಬ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ನಾವು ಬಾಡಿಗೆ ಮನೆ ಇದ್ವಲ್ಲ, ಅಲ್ಲಿ ಪಕ್ಕದಲ್ಲೇ ಒಂದು ಸೈಟು, ಏರಿಯಾನೂ ತುಂಬ ಚೆನ್ನಾಗಿದೆ. ಆ ಸೈಟು ಕ ಕ್ಲೀನ್ ಮಾಡಿಸಿದ್ರು. ಎರಡು ಸೈಟ್ ಇತ್ತಲ್ಲಿ. ನಾನು ಸುಮ್ಮನೆ ಹಿಂಗೆ ಅಂದ್ಕೊಂಡು ಹೋದೆ ದೇವ್ರನ್ನ, ಹಾಸನಾಂಬ ತಾಯಿ, ನಾನು ಈ ಸೈಟಲ್ಲಿ ಬರೋ ವರ್ಷ ಮನೆ ಕಟ್ಟಿರಬೇಕು ಅಂತ ಅಂದ್ಕೊಂಡು ಹೋದೆ. ಆದರೆ ಅಂದ್ಕೊಂಡು ಹೋಗ್ಬಿಟ್ಟು ಮಾರನೆಗೇನೆ ಅಂದ್ಕೊಂಡೋಗಲ್ಲಿ ನಿನಗೆ ದೇವಸ್ಥಾನಕ್ಕೆ ಹೋದ್ಮೇಲೆ ಕೇಳ್ಕೊಂಡೆ, ಹಿಂಗೆ ಸೈಟ್ ಖಾಲಿ ಇದೆ ಕಣಮ್ಮ ಹಾಸನಾಂಬ ತಾಯಿ, ನನಗೆ ಆ ಸೈಟ್ ಆಗಬೇಕು, ನಮಗೆ ನಮ್ಮ ಅಂದ್ಕೊಂಡಿರೋ ಜಾಗದಲ್ಲೇ ಸಿಗ್ತಾಯಿದೆ, ನನಗೆ ಆಗಬೇಕು ಅಂತ ಕೇಳ್ಕೊಂಡು ಮುಂದಿನ ಆದರೆ ಮುಂದಿನ ವರ್ಷ ಮಡ್ಲಕ್ಕಿ ತಂದು ಕೊಡ್ತೀನಿ ಅಂತ ಹೇಳಿದ್ದೆ ದೇವ್ರಿಗೆ.
ಅದಾಯಿತೋ ಇಲ್ವೋ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ವೆಯ್ಟ್ ಮಾಡ್ತೀರಿ, ಕೀಪ್ ವೆಯ್ಟಿಂಗ್. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you.